ಹ್ಞೂ
ಎಲ್ಲೈತಿ ಇದೇನದ
ಹಿಡಿಯವಿ ಅವ್ರಿಗೆ ಅರ್ಶಿನ ಹಚ್ತ
ಹಾಂ
ಹೌದ್ಲೇ? ಅದು ಕೆಟ್ಟ ಚಂದ ಆಗ್ಯಾವ ನೋಡ್ತೇನಿ ಮುಂದೆ.
ಅಲ್ಲಿ ಫೋಟೋನ್ ಕ್ಯಾ ಕೊಡು, ನೀವು ಫೋಟೋ ಹೊಡ್ಕೊ. ಅವ್ರ ಅದಕ್ಕೊಂದು ಹೂವು
ಲಾಕ್ ತೆಕ್ಕೊಡು.
ಇಡ್ತೀನಿ.
ಹಾಕ್ಬೇಕಂದಿಲ್ಲ, ಕೊಡ್ಲೇನ ಅಲ್ಲಿ ದಂಡಿ ಹೋದ ನಾ ಹರಿತೀನಿ,
ಲಾಕ್ ಪುಟಾತಿ.
ನೀವು ಹರಿ.
ಹರಿಬೇಡಗಪ್ಪ
ಹಾಂ,
ಇಲ್ಲಿ ಎಲ್ಲಿ ಕುಂಡಿರ್ತೀರ ನೀವು?
ಈಗ ಮೊದಲ ಆ ತುಳಸಿ ಪೂಜೆ ಮಾಡಪ್ಪಿ.
ನಾಡಕೊಂಡ್ರ ನಾಡೆ ಕಲ್ಲ ಐತ್
ಹಾ.
ತುಳಸಿ ಪೂಜೆ ಮಾಡಿ
ಕಲ್.
ಅವ್ರು ಒಂದ್ ಟಾಯಲ್ ತೊಗೊಂಬ ಸುದಿಪ್ಯಾಗ ಇಲ್ಲಿ ಬಡ್ಡ್ಯಾಗ ಹಚ್ಚಾಕ.
ಆಮೇಲೆ ಇವ್ರಿಗೆ ಇದು ಮಾಡಕ್ಕೆ.
ಏ ಮನೆ ತೊಗೊಂಬ ಹೋಗಲ್ಲ.
ಚಾಪಿ ಚಾಪಿ ಒಳಗೈತದ ಮ್ಯಾಗ.
ಅಲ್ಲಿ
ಅವ್ರಿಗೆ ಐತೆ ಇಲ್ಲಿ ಕುಂಡ್ರಸ್, ಅವ್ರೇನ ಕುಂಡಿರ್ತಾರೆ ಇಟ್ಟಕ ಜಾಗದ.
ತೀರ್ ಹೊಲಸಕ್ಕವ.
ಒಂದ್ ಏನ್ರ ಟಾವೆಲ್ ತೊಗೊಂಬಾತ.
ಲೈಟ್ ಹಚ್ಚಲ್ಲ
ಏ ತೊಗೊಂಬ ಹೋಗ ಮನೆ.
ಟಾಯಲ್ ತೊಗೊಂಬ.
ಅಲ್ಲಿ ಬಾಕ್ಲಿಗೆ ಒಂದ್ ಬಿಳಿ ಟವೆಲ್ ಐತ್ ನೋಡು.
ನಮ್ ಪುಟ್ಟ ತಾಯಿ ಆಬರ್ಗಿ ಹೋದಾಗ ಹೊರತುಸಿ ಹರಿದ ಒಂದಿಟ್ಟು ಅವ್ರಿಗೆ ತಲ್ಯಾಗ ಇಟ್ಕೊಳಕ ಬಾಳ ಖುಷಿ ಹಣ.
ಎಲ್ಲೈತಿ ತುಳಸಿ? ಕಾಣಕೋಲ್ತ ನನಗೆ. ಇಲ್ಲೇ ಐತ್ಲ.
ನೀ ಏನ್ ಮಾಡಿದಿ ಮತ್ ನೀನ?
ಮ ನೋಡುಗ ಈಗ ಕಲ್ ತಂದ್ ಹೊಡ್ಕೊ.
ನಾ ಕಟ್ಕೊಂಡಿನ್ಲಗಡೆ ಚಂದಾಗಿತ್ತಲ್ಲ
ನಾ ಹೇಳಿಲ್ಲ ನಿನಗ ಅಲ್ಲಿ ಹೂವಿನ ಇದನ್ನ ಹೂವ ಮಾಡಿ ಇದನ್ನ ಮಾಡ್ತಂಕೋ ತಂಗಿ ಐತಿ.
ನಾ ಇಲ್ಲಿ ಬಂದ್ ಮಾಡೋದ್ರ ಲೇಟ ಆತ.
ನಾ ಮಾಡಿ.
ಈಗ ತಂಗಿ ಕೈಯಾಗ ಇಟ್ಕೊ ಅಲ್ಲಿ ತಲ್ಯಾಗ
ಮೊದಲು ನೀರ್ ತಂದಿಲ್ಲನ? ನೀರ್ ಹಚ್ಚಿ ಮೊದಲು ತೊಳಿ.
ಯಾವ ನೀರ್ ತಂದೇನ?
ಹಾಕೋರೆ ಎಡ್ಡೆಡ್ ಅದ್ರಾಗ ಹಾಕಿ ಕೊಡ್ತೀನಿ ಕಾಯಿ.
ಇಲ್ಲ ಐತಿಲ್ಲ. ಇದ್ರ ಏನ್ ಹಾಕ್ತಿ?
ಪೋಟ್
ಈ ಹೂವ ಯಾವ್ದಲ್ಲ ಇವ ಇದ್ರಾಗ ಇಟ್ಟಿನ್ಲೆ ತಾಟ್ನಾಗ ಹಚ್ಚಿಂದಿ.
ಅವ್ರ ಮನೆ ಮುಂದೆ
ಅಲ್ಲ ಐತ್ ನೋಡು.
ಇವನು ಸೋನಿ ಮೇಘವ
ತುಳಸಿ ಲಗ್ನ.
ಅಕ್ಕಿಗಳು ಮನೆ ಮಂಗಲ
ಹೆಂಗೈತೆ ಹೇಳು, ವಿಡಿಯೋ ಮಾಡ್ತೀವಿ.
ಕಡಿ ಡಬ್ಬಿ ನೋಡು.
ಲಾಕ್.
ಈ ಆರ್ತ್ಯಾಗ ಇಟ್ಟ ನೋಡು ನೋಡು.
ಇಲ್ಲ ಅದ್ರಾಗು
ತುಳಸಿ ನೋಡು ಮನಗಂಡ ಬೆಳೆದ.
ಐತೆ ನೋಡು ಅಲ್ಲಿ ತಂದ.
ಯಾರು
ತುಳಸಿ ಮನಗಂಡ ಬೆಳೆದೈತೆ, ನೀರ್ ಬರ್ತೈತ್ಲ ಅದನ್ನ.
ಅಯ್ಯ ವರ್ಷ ಇಟ್ಟಿಟ್ಟ ಅವಿ ಅದ.
ಹಾಂ ರೀ,
ಇದ್ರಾಗ ಕುಂಕುಮದ ಎಲ್ಲಿ ಇಡ್ತಾ?
ನೀರೇನ ಭಾಳ ಹಚ್ಚಾಕ್ ತೊಳಿ ಸ್ವಚ್ಛಂಗಿ ಬುಡ ಎಲ್ಲ ತೊಳಿಬೇಕು ಸ್ವಚ್ಛ.
ಏ ಕಡಿ ಡಬ್ಬಿ ಯಾರು ಹಿಡ್ಕೊಂಡ್ರಿ?
ಹ್ಞೂ ಹಾಂ, ಇನ್ನೊಟ್ಟು ಮುಂದೆ ಸರ್ದು ಕುಂಡ್ರಿ ನೀ, ಅಂದ್ರೆ ನಿಂಗೆ ಈಸಿ ಆಕೈತೆ ಆರಾಮಾಗಿ.
ಇಲ್ಲ ತಂದಾಡ್ತಾವ
ಚಂದ ಕೂತ್ ಸಮಾಧಾನಲೆ ಪೂಜೆ ಮಾಡು.
ಸುಧಾ ಕಡ್ಡಿ ಡಬ್ಬಿ ಇಲ್ಲ ಇದ್ರಾಗ.
ಯಾರ
ಹಾಂ
ಇರ್ಲಿಕ್ಕಂದ್ರ ಒಳಗಿನ ತರಸ್ ಇನ್ನೊಂದು.
ಸಿದ್ಧಾರ್ಥ ಬ್ಯಾಟ್ರಿ
ಹ್ಞೂ
ಎಸಿದಾರ್ ಕಡ್ಡಿ ಡಬ್ಬಿ ತಗೊಂಬ.
ಇದು ಅರ್ಶಿನ ಹಚ್ಚಪ್ಪಿ ಮೊದಲು ಬೇರಿ.
ಇದು ಇಲ್ಲಿ ಏನು ಕಾಣೋದಿಲ್ಲ.
ಹ್ಮ್.
ಈ ಅದಲ್ಲ, ಈ ಈ ಅರ್ಶಿನ.
ಇದು
ಓ ಬಾನೆ ನಿಂದ್ರ ಕಡ್ಡಿ ಡಬ್ಬಿ ಕೊಟ್ಟು ಕಳಿಸ್ತೀನಿ ಚಾಕ್.
ಹಿಂದಿನ ಲೈಟ್ ಹಚ್ಚ ಪ್ರತಿಕ್.
ಹ್ಞೂ
ಸರಿ ಓ ಬಾನಿ ಬಾನಿ ನೋಡಿ.
ಹ್ಞೂ
ಇಲ್ಲ ಅಲ್ರಿ ಅಲ್ಲಿ ಮಾಡಾತಾರ ಶಿವರಾಜ ಕಡ್ಡಿ ಡಬ್ಬಿ ಕೊಡ್ತೀನಿ ಬಾನಿ.
ಹ್ಞೂ ಈಗ ಕುಂಕುಮ ಅರಿಶಿನ ಹಚ್ಚಕಿ.
ಅವ ಇಲ್ಲದ.
ಇದ್ರಾಗ ಏನು ವಿಡಿಯೋ ಎಲ್ಲಿ ಬರ್ತಾವ?
ಹಿಂದಿನ ಲೈಟ್ ಹಚ್ಚ. ತುಳಸಿದ ಅಳಕಿ ತುಳಸಪ್ಪ.
ತುಳ್ಸಪ್ಪ ತುಳಸಪ್ಪ ತುಳಸಿ ತುಳಸ.
ನಮ್ಮ ಮನೆಗೆ ಹೋಗ ನೋಡಿ ಬಾಕಿ ಅದು
ಡಾರ್ಕ್ ಹೆಂಗೆ ಹಚ್ಚಪ್ಪಿ ಕುಂಕುಮ.
ಇವ ನಿನ್ನ ಗಂಡ ಹೆಂಗೆ?
ಹ್ಮ್.
ಇವ ನಿನ್ನ ಗಂಡ.
ಹ್ಞೂ
ತುಳಸಿ ಹರಿಬಾರ್ದು.
ಹ್ಞೂ
ಈಗ ಹರಿಬೇಡ ಕತ್ ಸಂಜೆ.
ಏ ಹರಿಬಾರ್ದು, ಹರಿದ್ ಮನ್ಯಾಗ ಪುಟಾತಿ.
ಹೂವು ಐತನಕ್ಕಿ ಈಗೊಂದು.
ಇಲ್ಲ ಐತ್ ಹೂ.
ನೀ ಹರಿಬೇಡ ಮತ್ತೆ.
ಇಲ್ಲ ಹರಿದಿದ್ದು ಅದ.
ಇದು
ಮನೆ ತಾಟ ಒಳಗ್ ಹೂವ ಇಟ್ಟಂತ.
ಹೂವು ಎರ್ಸು, ಅರ್ಶಿನ ಕೊಂಬು ಕೊಟ್ಟು
ಇದ ಸೀರೆ ಉಟ್ಕೊಂಡು ಪುಟಾತಿನಿ. ಚಿನ್ನಿ
ತುಳಸಿ ಲಗ್ನ ಮಾಡಕ್ಕೆ ಇವರು ಲಗ್ನಗತೆ ರೆಡಿ ಆಗಿ ಬಂದಾರ.
ಅತ್ತಿ ಅಲ್ಲಿ ಕೇಕ್ ಕಟ್ ಮಾಡ ಬಾ ಬರ್ರಿ ಅತ್ತ.
ಹ್ಞೂ
ಪುಟಾತಿ ಇವ್ ಅಕ್ಕಿ
ಹ್ಞೂ
ಓ
ತಗೋ. ಇವ್ ಅಕ್ಕಿ ಎಲ್ಲಿ ಇಡ್ತಿ? ಪಟು ಪಟು ಮಾಡಿ ಸರ್ಪ್ರೈಸ್ ಮಾಡಿ.
ಏ ಇದಕ್ ಅಕ್ಕಿ ಕಾಳ ಮಾಡ್ಕೊಂಡ್ ಬಂದಿಲ್ಲ.
ಏ ಶಿವರಾಜ್, ಇಲ್ಲಿ ಲೈಟ್ ಹಚ್ಬಾರ ಇದ್ರ ಹತ್ತಲ್ಲಂಗಂದ್ರ.
ಏ ಅಲ್ಲಿ ದೊಡ್ಡೊಂದ್ ಕಡೆ ಒಂದ್ ದಿವಸ ಅಕ್ಕಿ ಕಾಳು ಇದು ಒಗ್ಯಾಕ ಅಕ್ಕಿ ಕಾಳು ಮಾಡಿಸ್ಕೊಂಬ.
ಒಂದು ಬಟ್ಟಲ್ದಾಗ ಅಕ್ಕಿ ಕಾಳು ಹಾಕೊಂಬ.
ಇಲ್ಲ ಅಕ್ಕಿ ಕಾಳ ಮನೆ ಇವ್ ಅಕ್ಕಿ ಕಾಳ ಕೊಟ್ ಬಾರ. ಹಂಗ ಕಾಯಿಸ್ತಾರ ತಗೊಂಬ ಬರೋ ಕೊಟ್ಟು ಹಾಕಿ ಕೇಳಿಸ್ತಾರ.
ಕಂಕಣ ಕಟ್ಟಿ ಆಮೇಲೆ ಉಡಿ ತುಂಬ್ತೇನೆ ನೋಡು.
ಹಾ.
ಅಲ್ಲೇ ಇಡೋಣ.
ಹೂ ರಗಡಿದ್ದು ನೀ ಮಾಲಿ ಮಾಡಿದ್ರೆ ಬರ್ತಿತ್ತು. ಹಾಂ, ಮಾಂಗಲ್ಯಂ ತಂತು ನಾನೇನ.
ನಮ್ಮ ಜೀವನ ಹೇತು ನಾನೇ ನಮ ಮಂಗಲಂ ತಂತು ನಾನೇ ಹೇತು ನಾನೇ ನಮ.
ಅಯ್ಯವ್ವ, ಆಯ್ತು, ಸಮಾಧಾನ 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 ಬಿಡು.
ಓಂ ನಮಃ ಶಿವಾಯ.
ಇದು ಕಟ್ಟ ಅರಿಶಿನ ಕುಂಕುಮ ಹಚ್ಬೇಕನ.
ನಾನೇ
ಹ್ಮ್
ಹ್ಮ್
ಲೈಕ್ ಮಾಡಿ.
ಹ್ಮ್ ಅದನ್ನ ಮಾಡ್ರಿ.
ನೀವು ಕಲಿಬೇಕು ಯಾವಾಗ ನೀವು
ಹಚ್ಚ ಆರತಿ ಹಚ್ಚಿಡ, ಅದಕ್ಕೇನಾಕತಿ.
ಹ್ಮ್
ಮುಂದಿನ ತುದಿ ಇದನ್ ಮಾಡಪ್ಪಿ.
ನೀವು ಕಲಿ ನೀವು ಕಲೀತ್ ಯಾವಾಗ ಯಾವಾಗರ ಕಳಿದಾಗಿತ್ತು ನಡಿ ಆ ಕಡೆ.
ಏನೇನ್ ಹಾಕೊಂಬಂದಿ?
ಕಲ್ಸ್ಕೊಂಬಂದೇನ ಪುಟಾತಿ ಕಲಸಿಲೆ.
ಇಲ್ಲ.
ನನ್ನ ಅಕ್ಕಿ ಕೊಡ.
ಒಂದಿಟ ಕುಂಕುಮ ಹಾಕ್ ಸೋನಿ ಅದನ್ನ.
ಹಾ ಇಲ್ಲ ಐತಿರೋ ಕೊಡ. ಅವನ ಅಲ್ಲಿ ಹಾಕಂತ್ಲೆ ಹಂಗಾದ್ರ ಹಾಕೊಂಡ್ ತುಂಬ.
ಹೊಟ್ಟೆ ತಳ ಯೂಸ್ ಮಾಡಿ ನೋಡ.
ಈ ಅಲ್ಲ ಕಲ್ಸಿದಾಕತ್ತಿ ಪುಟಾತಿ ಕಲಸ್ ಇವನಟ್ಟ.
ಹ್ಮ್
ಕುಂಕುಮ.
ಇದನ್ನ ಮಾಡ ಫಸ್ಟ್, ಉಡಿ ತುಂಬಾಕಿದ, ಆಮೇಲೆ
ಹಾಂ,
ಮುಲ್ಲ ಪುಟಾತಿ ಮುಗಿದ ಐತ್ಲೆ
ಉದಿನ ಕಡ್ಡಿ
ಏ ಹಿಂದಿನ ಲೈಟ್ ಹಚ್ಚ ಮಲಪಜ್ಜ.
ಮದ್ವಿನ. ಮತ್ ಇವನ ಕರ್ಸ್ನಾ ಕಲ್ಸುನು.
ಇದ್ರ ಹತ್ತಲ್ಲ ಹಂಗ. ಹತ್ತ ಹತ್ತ ಹಿಂದಿನ ಲೈಟ್ ಸುಮ್ಮನೆ ತಮ್ಮ, ನಾ ಎಲ್ಲ ಬಿಟ್ಟು ನೋಡಿ.
ಅದಕ್ಕೆ ಅಕ್ಕಿ ಕಾಳು ಹೋಗ್ಯಾಕ ಲಾಸ್ಟಿಗೆ ಅಕ್ಕಿ ಕಾಳು ಹೋಗ್ಯಾಕ.
ಈ ಕೊಡೋದು ತಂಗುಲ್ಲ ಹೋಗಾಡ್ಕೊತ
ತಲೆಗೆ ಹಚ್ಚಿ ಕೆಳಗೆ ಉಡಿ ತುಂಬ ನಿಂದ.
ಅಡ್ಡಾಡ್ಕೊತ
ಹಾಂ, ಆಕಿಗೆ.
ಅಕ್ಕಿಗೆ ಹಚ್ಚುದ.
ಎಲ್ಲ ಬಾಲಿನಲ್ಲಿ ಸರಿ ಸಾಲಿನಲ್ಲಿ ನಾಳ ಚೋಂಡ್ ಜೋಂಡ್
ಹ್ಮ್ ಆ ಬಾಳೆಹಣ್ಣು ಆ ಕಡೆ ಮಾಡ್ಬೇಕು, ಇರ್ಲಿ.
ಈ ಕಡೆ.
ಹ್ಮ್ ಅಕ್ಕಿ ಕಡೆ ಇರ್ಬೇಕದು. ಹಾಂ, ಅದನ್ನ ಹಂಗ. ಹ್ಮ್ ಕರೆಕ್ಟ್. ಆರ್ ಮಂತ್ರಾಕ್ಷ ಅದ ಅಕ್ಷತೆ ಕಾಳು ಕೊಡು.
ಏ ಅಕ್ಕಿ ಇನ್ನೊಂದ್ ಒಂದ್ ಸ್ವಲ್ಪ ಇದು ಹಾಕ ಸೋನಿ ಅದ್ರೊಳಗೆ.
ಏನು
ಇದು
ಇಲ್ಲ ಐತಿ ನಾವು ಕುಂಕುಮ ಅರಿಶಿನ ಹಾಕಿ ಕಲಸ್ ಮತ್ತೆ.
ಯವ್ವಮ್ಮ ನನ್ನ ಕೈಯೆಲ್ಲ ಹಾಕೋ. ಏ ಮನೆ ನೀರಿಲ್ ನೀರು ಹಾಕೊಂಡಿ.
ಏ ನೀರು ಬೇಡ, ಹಂಗ ಕಲಸ್ ಸಾಕು ಅಷ್ಟ.
ನೀರ್ ಬೇಡ, ಹಂಗ ಕಲಸ್.
ಪುಣ್ಯಕ್ಕೆ ಜೋರು ಗಾಳಿಲ್ಲ.
ಏನವಿ
ಸರ್ವಮಂಗಲ ಮಾಂಗಲ್ಯೆ ಶಿವ ಸರ್ವಾರ್ಥ ಸಾಧಿಕೆ ಶರಣೈ ತ್ರಿಯಂಬಿಕೆ ಗೌರಿ ನಾರಾಯಣಿ ತುಳಸಿ ಜಗನ್ಮಾತೆ ನಮೋಸ್ತುತೇ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಂ ನಮೋ ನಾರಾಯಣಾಯ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಮೋ ನಾರಾಯಣಾಯ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಮೋ ನಾರಾಯಣಾಯ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಅಕ್ಕಿ ಸರಿ ಕಡೆ ಹಿಡ್ರಿ ತಗೋರಿ.
ಓಂ ನಮೋ ನಾರಾಯಣಾಯ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಮೋ ನಾರಾಯಣಾಯ ವಾಸುದೇವಾಯ
ಪುಟಾತಿ ಈಗ ಹೋಗಿದ ಅಕ್ಕಿ
ಗಪ್ಪದ ಅಕ್ಕ ಮಾಡ್ಲಿಂದ ಹೋಗ್ಯಾರ.
ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಇವ್ರಿಗೆ ಉಡಿ ತುಂಬಿ ಅಕ್ಕಿ ಕಾಳು ಹೋಗ್ಯಾನ ಈಗ.
ಈಗ ನೀ ಮಾಡ್ಬಿಡಕಿದು.
ಅದ್ರಾಗ ಕುಂಕುಮದ ಇಡ ಆರ್ತ್ಯಾಗ
ಈಗ ಆಕಿಗೆ ಮಂತ್ರಾಕ್ಷತೆ ಇದು ಮಾಡ್ಬಿಡ್ಲಾ?
ಹ್ಮ್
ಹ್ಞೂ, ಇಲ್ಲಾಂದ್ರೆ ಫಸ್ಟ್ ಉಡಿ ತುಂಬ್ತೀರಿ.
ಹಿಡ್ಕೊರ.
ಹೌದು, ಫಸ್ಟ್ ಉಡಿ ತುಂಬೇಕಪ್ಪ.
ಯಾ ಹಿಡ್ರಿ
ಉಡಿ ತುಂಬ
ಹಾಂ,
ಎಲ್ಲಾರು ಹಿಡ್ರಿ, ಹಿಡ್ಕೋರಿ ಎಲ್ಲಾರು ಹಿಡ್ಕೊಲ್ಲ ಸಿದ್ಧಾರ್ಥ.
ಅರಿಶಿನ ಹಚ್ಚಲ ಅವ್ರಿಗೆ.
ನೀವು ಸರಿ ರೀ, ನಾ ಎಲ್ಲ ಕಳಿಸ್ತೇನೆ ನಿಮ್ಗೆ.
ನಮ್ಮ ಹುಡುಗಿ
ನಿಂದರ್ ನಿಂದರ್.
ಅಲ್ಲಿ ಅಕ್ಕ ಹಬ್ಬ ಮಾಡ್ಕೊಂಡ ಹೋಗ್ಬೇಕು.
ಉಲ್ಟಾ ತುಂಬಾತಿ ನೋಡಿಕಿ.
ಏ
ಬಗ್ಗಿ ಬಗ್ಗಿ ಹಚ್ಚ ಬಗ್ಗಿ.
ಆಯಿ ಉಲ್ಟಾ ತುಂಬಾತ ಕುಟ್ಟಾತಿ, ಹಿಂಗ್ ತುಂಬೇಕ.
ಇಲ್ಲ ಹಿಂಗಿಂದ ಹೋಲೆ.
ಏ ಇಲ್ಲಿ ತೊಗೊಂಬರ ಬ್ಯಾಟ್ರಿ.
ಚಿನ್ನಿ
ಹ್ಞೂ, ಏ ಬಗ್ಗಿತ್ತು ಹಚ್ಚಲ್ಲ ಪುಟ್ಟು.
ಶಿವರಾಜ್ ಬ್ಯಾಟ್ರಿ ತೊಗೊಂಬ. ಏನು ಕಾಣಿಸೋಲ್ತ ಯಾರು ಮೂತಿ.
ತಗೋ ತಗೋರಿ ಅವ್ವ, ಅಕ್ಕ ತಗೋ.
ಈ ಬಡಿ ಹಿಂದ ಕರಿ ಸರ್ಸ್ಕೊ ಹಿಂದ್ ಜಗ್ಕೊ.
ಅಲ್ಲಿ ಹಿಡ್ಕೋ. ತರ್ಲೆ.
ಅಲ್ಲಿ ನೋಡು, ಏ ಗೋನ್ ಮ್ಯಾಕ್ ಮಾಡ್ರಿ ಇಬ್ರು ಕಾಂತ ಕಾಟ್ಲಿ.
ಇಲ್ಲೊಂದು ಬ್ಯಾಟ್ರಿ ಆಗ್ಬೇಕು ಮೂತಿ ಎಲ್ಲ ಕಾಪ್.
ಇಲ್ಲ ಇವ್ರಿ
ಏ ಶಿವರಾಜ್ ಬಾರ ಇಲ್ಲಿ ತೊಗೊಂಬ.
ಮೇಘ ಒಳ್ಳೆ ರೇಷ್ಮೆ ಸೀರೆ ಇಟ್ಕೊಂಡ ಸೋನು ಇದನ್ನ.
ಅಕ್ಕ ಕೊಡ್ತೀನಿ.
ಅವ್ರು ರೆಡಿ ಮಾಡತ್ತಿ ನಾ ಮನ್ಯಾಗ ಬಂದು ಕೂತಾರ ಇವ್ರು.
ಅವ್ರ ಹಿಡಿ
ಗಪ್ಪಲ್ಲಿ ಅಲ್ಲಿ ಕೊಡ್ತಾನ ನೋಡಿ.
ಅಲ್ಲಿ
ಈಕಿ ಯಾರ್ರಿ?
ಏ ನನಗೂ ಆಮೇಲೆ ಕೊಡತ್ತ.
ಯವಿ ಇದು ಮಾಡ್ಲೇನು ಒಂದೆರಡು ಕಾಸು ಶಾವ್ಗಿ ಬಿಸಿ ಶಾವ್ಗಿ ಬಿಸಿಲ್ಲ
ಈ ಯಾವ್ಯಾವ ರೀ? ಪ್ರಸಾದಕ್ಕೆ ಏನು ಮಾಡ್ರಿ? ಹಣ್ಣಿದ್ರೆ ಆಯ್ತು ಬಿಡ್ರಿ, ನಡೀತೈತೆ.
ನಡಿತೈತಿ.
ಹ್ಞೂ, ಹಣ್ಣಿದ್ರೆ ಆಯ್ತು.
ಇವ ಬಾಳಿಕೆ ಇವನ ಅಷ್ಟ.
ಹ್ಞೂ, ನಾ ಆಯ್ತು, ಚುನ್ಮುರಿ ಹಿಡಿದಿರ್ಲ.
ಹ್ಮ್ ಹೋ ವರ್ಷ ಇಟ್ಟ ಮಾಡೀವ್ ನಾವು.
ಮುಟ್ಟ ಹಾಕ ನೋಡಿ ಎಲ್ಲಿಂದ ಎಲ್ಲಿ ತನಕ ಯಪ್ಪ ರೇ.
ಹ್ಞೂ, ಎಷ್ಟು ಆಗ್ತೈತೆ ಅಷ್ಟು.
ಕಪ್ಪು
ಯಾಕೆ ತಗೊಂಡ್ರಿ ಎಲ್ಲರಿಗೂ ಹೆಂಗ್ ಸಾಲ್ಬೇಕಲೇ ಅವ? ನಮ್ಮ ಮಾಲಕ ಹಾಕದ ತಲೆದೊಂದು ದೊಡ್ಡ ಮಾಲಕ ಇಲ್ಲಿ ಇಬ್ರದಾರ.
ಬಿಡಾತಿ ನೀನು ಯಾವಾಗ ತಗೊಂಡಿದ್ಯೋ ಬಳಿ?
ಈ ಚೆಲ್ಲಾಡ್ಬಿಡ್ರಿ ಅಕ್ಷತ ಕಾಳ ಹಂಗೆಲ್ಲ ಕೆಳಗಪ್ಪ.
ಹಿಂಗ ಇಟ್ಟು ಮುಟ್ಗಿತ್ತಲ್ಲ ತಗೊಂಡ್.
ದೇವ್ರದು ತೆಳಗೆ ಚೆಲ್ಲಬಾರ್ದತ್ರ. ಅದ್ರಾಗ ಅರಿಶಿನ ಕುಂಕುಮ ಹಾಕೈತಿ, ಈಗ ದೇವ್ರು ಅದಾವ.
ನೀ ನಾಲ್ಕೈ ಹಿಡಿ ಏ ಸರಿ ಹಂಗಾದ ಒಟ್ಟ.
ಹಾ
ಅಯ್ಯ, ಅದು ಪೂರ್ತಿ ಆಗ್ಬೇಕಲ್ಲ ಕೈಗೆರೆ.
ಮಗಕ್ಕ
ಇಲ್ಲಿ ಇಲ್ಲಿ ಹಚ್ಚ ಹಚ್ಚ ಸಮಾಧಾನ.
ನೀವು ತಗೊಂಡಿಲ್ಲ ಇಡ್ರಿ. ಚಿನ್ನಿ ಕೊಟ್ಟೈತ್ಲ. ಆ ಇವು ಅಕ್ಕಿ ಕಾಳು ಎದ್ರ ಹಾಕ್ತಿ.
ಅದ ಪ್ಲೇಟ್ನ್ಯಾಗ ಹಾಕ್ತೀನಿ ಮತ್ತೆ ಇಲ್ಲ ಮತ್ತ ಇಲ್ಲಿ ಇದ್ರಾಗ ಹಾಕಿ ಕೊಡ್ತೀನಿ.
ಅಲ್ಲೇ ಇಟ್ಕೊ, ಆಮೇಲೆ ನಮಸ್ಕಾರ ಮಾಡಿ ಅಲ್ಲಿ ದೇವ್ರ ಮುಂದೆ ಇಟ್ಬಿಡ್ರಿ ಅಲ್ಲೇ.
ಹಿಡಿ ನಿಂದೊಂದ ಮೇಘ
ಅಕ್ಕಿಂದಿಲ್ಲ.
ಹಾಂ, ಅಲ್ಲೇ ಇಟ್ಬಿಡು. ಹಾಂ, ನಮಸ್ಕಾರ ಮಾಡಕ್ಕೆ ಹೋದವ್ರು ಎಲ್ಲ ತಕ್ಕೋತಾರ.
ತಂದಿಲ್ಲ. ಇವ್ರಿಗಟ್ಟ ಎಲ್ಲಾರ್ಗಿ ಹರಿನಾಮ ಹಚ್ಚ ಬ ಎಲ್ಲಾರ್ಗಿ ಹಚ್ಚ.
ಬಿಡಾಕ್ ನೀ ಕುಂಕುಮ ಹಚ್ಚಿ ಅಲ್ಲ.
ಏ ಕರೆಕ್ಟ್ ನೋಡಿ ನೋಡಿ.
ಹಚ್ಚಾತ್
ಅಲ್ಲಿ ಅಕ್ಕ ಗಟ್ಟ ಹಚ್ಚಲ್ಲ,
ದೂಲ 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 ದೂಲ.
ಅವ್ರಿಗೆ ರಾಮ ಕೊಡ್ರಿ. ಎಲ್ಲಿ
ಕತ್ತಲ ಏನ್ ಕಾಣ್ತೈತಿ ಮತ್ತ?
ನಗರಿ ಮೊದಲು ಒಂದ್ ಸ್ವಲ್ಪ ನಗರಿ, ಆಮೇಲೆ
ನಗರಿ ನಗರಿ.
ಏ ಬಾರೋ ಇಲ್ಲಿ. ಅವ್ರಿಗೆ ಹಚ್ಚ.
ತುಳಸಿಗೆ ಬೇಡ್ಕೋರ್ ಕುಂತ ಬಾಯಿ ಮಾಡ್ಬಿಡ್ರಿ, ಶಾಂತವಾಗಿ ಪೂಜೆ ಮಾಡ್ಬೇಕು.
ಹ್ಮ್
ಇಲ್ಲಿ ಬರ್ರಿ ನೀವು ಇಬ್ರು.
ಅವ್ರಿಗೆ ಹಚ್ಚ. ಹ್ಮ್ ಅವ್ನ ಹಿಂದ್ ಜೀವದ ಅವ
ಹಂಗೇನ್ ಪ್ರೀತಿ ಅದ.
ಮಲ್ಲಪ್ಪನ ಹೆಂಡತಿ ಯಾಕೋ ಒಂದಿಟ ಎಲ್ಲಿ ಪಾಯಿ ಅವಂದು
ಅಯ್ಯೋ ಜೀವ ಐತಿ. ನಿಂದಿರ್.
ಇವ್ರ ತುರುಬುಗಳು ದೊಡ್ಡ ದಮ್ಮ ದಮ್ಮ.
ಅದ.
ಆರ್ಗ್ಯದ ಕುರುಗಳು ದೊಡ್ಡ
ಬಿಡಣ.
ಅದ್ರಾಗ ಆರ್ತ್ಯಾಗ ಇಡೋದನ್.
ದಿನ ನಿನ ದಿನ.
ಅಕ್ಕಿ ಕಾಳು ಹೋಗಿಲ್ಲನ?
ಗಪ್ ಇನ್ನ
ಈ ಉಡಿ ತುಂಬಿ ಇದು ಮಾಡ್ಬೇಕಲ್ಲ, ಆರತಿ ಮಾಡೋದು.
ಹ್ಮ್ ಹ್ಮ್ ಅವ್ರಿಗೆ ಉಡಿ ತುಂಬಲ ಈಗ.
ಹ್ಞೂ ಉಡಿ
ಏ ಫೋಟೋ ಹೊಡಿತೀನಿ ನಿಂದ್ರಿ ಕಡೆ.
ಉಡಿ ತುಂಬಿ.
ಆತ ಚೆನ್ನಾಗಿ ನಿಂತ್ಕೋದನ್ನ.
ಆಕಿಗೆ ನೋಡಕ್ಕ ಗೋ
ಹ್ಮ್
ಮೇಘ ಹಂಗ ಶರ್ಗ ಇದು ಮಾಡ್ಕೋ
ಗೋ ಅಂತ
ಶರ್ಗ ದೊಡ್ಡದು ಮಾಡ್ಕೊ.
ಇದನ್ನ.
ಹ್ಮ್
ನಿಂದ್ರ. ಹಾ
ದಡ ಸರಿ ಲಾಟ ಅವ್ರದ್ದು ಇಬ್ಬರು ಫೋಟೋ ಹೊಡಿ.
ಹ್ಮ್
ಹ್ಮ್
ಉಡ್ಯಾರ.
ಬಿಟ್ಟು ಸೈಡ್ ನಿಂದ್ರ ನೀ.
ಯಾಕಡ್ ಹೊಡಿ.
ಹಚ್ಚಿ ಹಾಕಿಕೋಬೇಕು. ಒಂದ್ಸರಿ ಮತ್ ನೆನಗಡ್ಲಿ ಹಾಕ.
ಏ ಸರಿ ನೀವು ದೂಲೋ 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 ದೂಲೋ
ಹ್ಮ್
ಅವಿ ಅವ್ರಿಗೆ ಜಂಪರ್ ಪೀಸ್ ಕೊಡ್ಬೇಕನ?
ಸುಮ್ಮ ಹೋಗ್ತಾರ್ತೈತಿ ಅವನು.
ಹಾಂ ರೀ, ನಡೀತದ ಹೇಳ್ರಿ.
ಜಂಪರ್ ಪೀಸ್ ಕೊಡು ಅಂದ್ರೆ ಅದಾವ ಕೊಡು.
ಈಗೇನು ಬಿಡ್ರಿ, ಆತು ಉಡಿ ತುಂಬಿದ್ಲಲ್ಲ, ನಡೀತದ.
ನೋಡ ನೋಡಕ್ಕ ಅಲ್ಲಿ ಫೋಟೋ ಹೊಡಿತೀನಿ.
ನಿಂದ್ರ, ಆರತಿ ಆರತಿ ಮಾಡತ್ ನಿಂದ್ರ.
ಮ್ಯಾಗಿನ ಒಯ್ಯೋದಾಗಲ್ಲ ಆಗೈತಿ. ಆರತಿ ಮಾಡ್ಕೊತ ನೋಡಿ.
ಹಗರ್ಕ ಕೈ ಹಿಡಿ ಮ್ಯಾಗ.
ಹಿಂಗ ಮ್ಯಾಲ ಹಾಕ್ಬಿಡ.
ಇವಾಗ ಕುಕ್ಮಾರ್ ಎರಡು ಚಳ ಪುಟ್ಟಾತಿ.
ಆಕಿ ಅತ್ತಿ ಬಾಟ್ ಆಶೀರ್ವಾದ ಮಾಡ್ರಿ.
ಹ್ಮ್ ಮಾಡ್ರಿ ಫೋನ್.
ತುಳಸಿ ಒಳ್ಳೇದು ಮಾಡುವ ನಮ್ಮ ಅತ್ತಿಗತ್ತೆ.
ತುಳಸಿ ಒಳ್ಳೇದ್ ಮಾಡವ್ವ ನಮ್ಮ ಅತ್ತಿಗಿ.
ಹ್ಮ್
ಗಾರ್ಡನ್ ಮನಿಗೆ ಹೊಕ್ಕಾಳು.
ದೀಪ ಹಾರಾಕತ್ತು.
ಅಲ್ಲ ಜರಿತೈತೆ ಅದು. ಹ್ಞೂ ಮುಂದೆ ಸರ ಸಪ್ಪಿನಟ
ಅಕ್ಕ ಅಲ್ಲೇ ನಿಂದ್ರೆ ಫೋಟೋ ಹೊಡಿತಾನೆ ಬ್ಯಾಡ.
ನಿಂದ್ರ ನಿಂದ್ರ.
ಅದ್ರ ಅಕ್ಕಿ ಪುಟಾತಿ
ಬೇಡ್ಕೊಂಡು ಮಾಡ ಆರತಿ ಆಕಿಗೆ ಸಂಕಲ್ಪ.
ನಗ್ತಾಳ ನೋಡ್ ಹಂಗ.
ಮಂತ್ರಾಕ್ಷತೆ ಹಾಕ್, ಅಕ್ಷತೆ ಆದಾವ ಹಾಕ್ಲಾ.
ಇಲ್ಲದ ನೋಡು.
ಅಯ್ಯೋ ಹೊಸ ಅವಕಾಶ ರೇ,
ನಮ್ಮ
ಏ ಮೇಘವ್ ಕೈ ಬಡದ್ಲ ಅದಕ್ಕ.
ಅರ್ಜೆಂಟ್. ಮೇಘ ಸುಮ್ಮನಿರೇ, ನೀ ಯಾಕೆ ತಗೋತಿ ಆಕಿ ಇದು ಮಾಡ್ದಾಗ ಪಾತಿ ಮೊದಲು ಹಾಕಿದಾಗ ನೀವು. ಹ್ಞೂ
ಕೈ ಹಿಡಿಯತ್ತ ಆಗಲ ಹಿಡಿದು ಹೇಳಾಕತ್ತನಿಲ್ಲ.
ಹ್ಞೂ
ಈಗ ಮಾಡ್ಬರ್ರಿ ನೀವು ಒಟ್ಟ.
ಅಲ್ಲಿ ಅವ್ರಿಗೆ ಅವ್ರ
ಅಂದ್ರಲ್ಲ.
ಹಾಂ, ಕೈ ಹಿಡಿದು ಬಿಡಲ್ಲ ಅವ್ರಿಗೆ.
ಹ್ಞೂ ಆಕಿನ ಹಿಡಿ, ಮೇಘೋನ್ ಹಿಡೀನಿ. ಹ್ಞೂ ಹ್ಞೂ
ಹ್ಞೂ
ಅಲ್ಲೇ ಇಡನ್ಕ ಮಟ್ಟ ಅದ್ನ ಆರತಿ.
ಹ್ಮ್ ಹೌದು, ಇದನ್ ತೆಗಿ ಶಾಲೆನೆ.
ನಾವು
ಅಕ್ಷತೆ ಹಾಕ್ರಿ ನೀವು ಅಕ್ಕಿ ಕಾಳು ತಗೊಂಡ್. ಏ ನೀವು ಹೋಗಿರೋ ಗಂಡ್ಯಾಗಳು.
ಗೊಂಡೆ ನೋಡಿ. ನಾನು ಹೋಗದ್.
ಆ ಚುನ್ಮುರಿ ತಗೋರೋ ಮಲ್ಲಪ್ಪ, ಎಲ್ಲಾರಿಗೂ ಕೊಡಾಕ.
ಚುರ್ಮುರಿ ಎಲ್ಲಾರ್ಗಿ ಕೊಡ್ರಿ.
ಹಾಂ ಹಗರ್ಕ.
ದೀಪ ಅಲ್ಲೇ ಇರ್ಲಿ ಗಪ್ರಿ, ಅದು ತೆಗಿಬೇಡ.
ಹಾಂ ಅಲ್ಲೇ ಇರ್ಲಿವಿ ಅದು.
ಹಾಂ, ಒಂದು ಎರಡು.
ನೀವೆಲ್ಲಾರು ಹೋಗಿಂದ ತರ್ತನ.
ಆ ಇದು ತಗೋ ಅಕ್ಕಿ
ಹ್ಞೂ.
ಆ ಕಡೆ ಬೇರೆ, ಈ ಕಡೆ ಬೇರೆ.
ಕಾಳ ಅದು. ಚ.
ನೋಡಿ ಚಾಪಿ ತೋರ್ಲಿ ಸಿದ್ಧಾರ್ಥನಿ.
ನಾ ತರ್ತೇನೆ ನಡಿ.